ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸುಪ್ರಿಯಾ ಚಿದಾನಂದ್ ಕೋಳಿ. ನಾನು ಸರಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸದಾಶಿವನಗರ ಬನಹಟ್ಟಿಯಲ್ಲಿ ಐದನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಿಕ್ಷ ಶಾಲೆಯ ಶಿಕ್ಷಕರಾದಂಥ ಸಿಂಧೆ ಸರ್ ಅವರು ಒಂದು ವೆಬ್ಸೈಟ್ ಮಾಡಿದ್ದಾರೆ. ಆ ವೆಬ್ಸೈಟ್ ಹೆಸರು ಅಕ್ಷರದ ಔತಣ. ಅಕ್ಷರದ ಔತಣ ಸ್ಪರ್ಧೆ. ಈ ಈ ವೆಬ್ಸೈಟ್ನಲ್ಲಿ ಇಂಗ್ಲಿಷ್ ಇಂಗ್ಲಿಷ್ನ ನೋಡ್ಬೋದಾದ್ರೆ ಇಂಗ್ಲಿಷ್ ನೋಡ್ಬೋದು. ನವೋದಯ, ಸೈನಿಕ್, ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳ ಉಚಿತ ವಿಡಿಯೋಗಳು, ಪಿ ಡಿ ಎಂ ನೋಟ್ಸ್ಗಳು, ಘಟಕವಾರು ಆನ್ಸರ್ ಟೆಸ್ಟ್ಗಳು, ಆನ್ಸರ್ ಮಾದರಿ ಪ್ರಶ್ನೆ ಪತ್ರಿಕೆಗಳು ಉಚಿತವಾಗಿ ವಿಶೇಷವಾಗಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗಾಗಿ ಮಾಡಲಾಗಿದೆ. ನೀವು ಇಂಗ್ಲಿ ನಿಮಗೆ ಇಂಗ್ಲಿಷ್ ಬೇಕಾದರೆ ಇಂಗ್ಲಿಷ್ ಕ್ಲಿಕ್ ಮಾಡೋದು. English opposite words English opposite words ನಿಮಗೆ ಬೇಕಾಗಿದ್ರೆ ವಿಡಿಯೋ ವಿಡಿಯೋನು ಇದೆ, ನೋಟ್ಸು ಇದೆ, ಟೆಸ್ಟ್ಗಳು ಇದೆ, ಮಾದರಿ ಪ್ರಶ್ನೆಗಳು ಇದೆ, ಮಾದರಿ ಪ್ರಶ್ನೆಗಳು ಟೂ ಮತ್ತು ಒನ್ ಇದೆ. ನಿಮಗೆ ಇಂಗ್ಲಿಷ್ ಅಪೋಸಿಟ್ ವರ್ಡ್ಸ್ ಬೇಕಾದ್ರೆ ಇಂಗ್ಲಿಷ್ ವಿಡಿಯೋ ಕ್ಲಿಕ್ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಬರುತ್ತೆ. ನೀವು ಎಲ್ಲ ನೀವು ಈ English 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 opposite words ನೋಡ್ಬೋದು, ಕನ್ನಡ ಅಪೋಸಿಟ್ ವರ್ಡ್ಸ್ ನೋಡ್ಬೋದು. ಇದರಲ್ಲಿ ತುಂಬಾ ಅಪೋಸಿಟ್ ವರ್ಡ್ಸ್ ಇವೆ. ನೆಟ್ ಬೇಕಾಗಿಲ್ಲ, ನೀವು ಮನೆಯಲ್ಲೇ ಒಂದು ಫೋನ್ ಹಿಡ್ಕೊಂಡು ಎಲ್ಲ ಮಾಡ್ಬೋದು. ನಿಮ್ಗೆ English test, English opposite test ಇದೆ. ಟೆಸ್ಟ್ ನಿಮ್ಗೆ ಟೆಸ್ಟ್ ಬೇಕಾ, ಇದನ್ನೆಲ್ಲ ವಿಡಿಯೋ ಬರ್ಕೊಂಡು ನೆಕ್ಸ್ಟ್ ಟೆಸ್ಟ್ ಹೋಗೋದು. ಟೆಸ್ಟ್ ಒದಗಿದ್ರೆ ಹತ್ತು ಟೆಸ್ಟ್ಗಳು ಬರುತ್ತೆ. ಇದನ್ನ ನೀವೆಲ್ಲ ಮಾಡಿ ಮಾಡಿ ಲಾಸ್ಟ್ ಸಬ್ಮಿಟ್ ಒತ್ತಕ್ಕೆ ಆಮೇಲೆ ವೈಸ್ಕೋರ್ ಒತ್ತಿದ್ರೆ ನಿಮ್ಗೆ ಎಷ್ಟು ಬೀಳುತ್ತೆ ಗೊತ್ತಾಗುತ್ತೆ. ನಿಮ್ಗೆ ಗಣಿತ ಬೇಕಾದ್ರೆ ಗಣಿತ ತಗೊಳ್ಳೋದು, ಗಣಿತ ತಗೊಂಡು ಘಟಕಗಳು, ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ ನಿಮಗೆ ಬೇಕಾಗಿದ್ರೆ ಅದಕ್ಕೆ ಗಣಿತ ವಿಡಿಯೋ ಕ್ಲಿಕ್ ಮಾಡೋದು, ಗಣಿತ ಬರುತ್ತೆ. ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿ. ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಯನ್ನು ನೀವು ನೋಡಬಹುದು. ನಿಮ್ಗೆ ಈಗ ಯಾರು ಸರು ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ, ನೀವು ಆರಾಮಾಗಿ ಮನೆಯಲ್ಲಿ ಒಂದು ಫೋನ್ ಹಿಡ್ಕೊಂಡು ಇದನ್ನ ಮಾಡ್ಬಹುದು. ನಿಮ್ಗೆ ಬೌದ್ಧಿಕ ಸಾಮರ್ಥ್ಯ ಬೇಕಾದ್ರೆ ಅದನ್ನ, ಸಾಮಾನ್ಯ ಬೇಕಾದ್ರೆ ಸಾಮಾನ್ಯ ಜ್ಞಾನ ಬೇಕಾದ್ರೆ ಅದನ್ನ ಕ್ಲಿಕ್ ಮಾಡ್ಬೇಕು, ಪರಿಸರ ಅಧ್ಯಯನ ಬೇಕಾದ್ರೆ ಅದನ್ನ, ಕನ್ನಡ ಬೇಕಾದ್ರೆ ಕನ್ನಡನ, ಇನ್ನು ಉಚಿತ ಟೆಸ್ಟ್.
ಇಲ್ಲಿ ನಿಮಗೆ ಟೆಸ್ಟ್ ಅದೆಲ್ಲ ವಿಡಿಯೋ ಮುಗಿಸ್ಕೊಂಡು ಲಾಸ್ಟ್ ಮೂವತ್ತೈದು ಟೆಸ್ಟ್ ಇವೆ. ಆ ಮೂವತ್ತೈದು ಟೆಸ್ಟ್ಗಳನ್ನು ನೀವು ಮಾಡಿ. Thank you friends, ಇಲ್ಲಿವರೆಗೂ ಇದನ್ನ ನೋಡಿ ನೀವು ಇದನ್ನ ಮಾಡಿದರೆ ನಿಮಗೆ ಹೆಲ್ಪ್ ಆಗುತ್ತೆ. ಇದನ್ನು ನಾವು ಅಷ್ಟೇ ಮಾಡ್ತಾ ಇಲ್ಲ, ನಮ್ಮ ಅತ್ತ ನಮ್ಮ ಸುತ್ತಮುತ್ತಲಿನ ಶಾಲೆಗಳಲ್ಲಿ ಹಾಗೂ ಜಿಲ್ಲೆಗಳ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮೂರ್ನೂರು ನಾಲ್ಕುನೂರು ಜನಗಳು ಜನ ಮೂರ್ನೂರು ನಾಲ್ಕುನೂರು ಮಕ್ಕಳು ಇದನ್ನ ಬಳಸುತ್ತಿದ್ದಾರೆ. ನೀವು ಬಳಸಿ ಎಂದು ಹೇಳಿ ಧನ್ಯವಾದಗಳನ್ನು.
ಅಕ್ಷರದ ಔತಣ ಆನ್ಲೈನ್ ತರಬೇತಿ ಉತ್ತಮ ಉತ್ತಮ ವಿಡಿಯೋಗಳು, ಪಾಠಗಳು. ಆನ್ಲೈನ್ ಕ್ವಿಜ್, ಪರೀಕ್ಷೆ, ಪಾಠಗಳು ಪಾಠಗಳು ಇವೆ.
VIKAS SHINDE ಬನಹಟ್ಟಿಯವರ ಅಕ್ಷರದ ಔತಣ ಪರೀಕ್ಷೆ ನಮ್ಮ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಿದೆ. ಇಂತಹ ಅನೇಕ ವಿಡಿಯೋಗಳು ಮತ್ತು ಕ್ವಿಜ್ಗಳನ್ನು.